ಹ್ಮ್ ನೋಡಿ ಹಿಂಗೆ ರೆಡಿ ಮಾಡ್ತಾ ಇದ್ದಾರೆ, ಎಲ್ರು ಕೂತ್ಕೊಂಡಿದ್ದಾರೆ ಇನ್ನು. ಹ್ಮ್ ಓಯ್, ಇನ್ನು ನೈಟ್ ಶೂಟ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಇನ್ನೂ ರೆಡಿ ಮಾಡ್ತಾನೇ ಇದ್ದಾರೆ. ನಾವು ಹೋಗೋಣ, ಜಾಯಿನ್ ಆಗೋಣ.
ಹಾಯ್, ಬರ್ರಿ ಕ್ಯಾಮ್ರಾ ಬರ್ರಿ.
ನಮ್ ಕೂಸ್ ನೋಡ್ರಿ,
ನಮ್ ಹೂಸ್ ಇಲ್ಲಿ ನೋಡ್ರಿ, ಇಲ್ಲಿ ಪಾಪು ರೆಡಿ.
ನಮ್ ಕೂಸ್
ಎಲ್ಲರೂ ಕೂತಾರ. ಶೂಟಿಂಗ್ ನೈಟ್ ಮಾಡತ್ತೀವ್ರಿ, ಭಾಳ ತಂಡ ಹಿಡದ.
ಥಂಡ್ ಐತಿ.
ಅಲ್ಲಿ ನೈಟ್ ತಗೊಳ್ಳೇಬೇಕ್ರಿ ಈ ಸೀನ್. ನೈಟ್ ತಗೊಂಡ್ರೇನೆ ಬೆಳಗ್ಗೆ ಅಪ್ಲೋಡ್ ಮಾಡಕ್ ಭಾರಿ ಹೆಚ್ಚು ವಿಡಿಯೋ ಬರುತ್ತೆ. ಏನ್ರಿ ಮೇಡಮ್ ರೀ ಅದು
ಇದ್ರಿ ನನ್ನ ಪಾಪು ಐತಿ.
ಹೆಸರೇನ್ರಿ?
ಇನ್ನ ಇಲ್ರಿ ಹೆಸರು ಇಡಾಕ್ರಿ.
ಶಂಕರ ಟೂ ಅಂತ ಇಡ್ಬೇಕಂತ ಮಾಡಿ.
ಹಂಗಲ್ರಿ ಅದ ನಮ್ಮ ಯಜಮಾನ್ರು ಹುಡ್ಕಾಳತ್ತೇನ್ರಿ, ಅವ್ರು ಸಿಗಾತಿಲ್ಲ.
ಹೌದ್ರಿ, ಸಿಗ್ತಾ ತಗೋರಿ.
ಹ್ಮ್ ನಿಮ್ಗೆಲ್ಲ ತಂಡ ಹಿಡ್ದಿತ್ತು, ಅದ್ ನಂಗೆ ತಂಡೆ ಹಿಡ್ದಿಲ್ಲ.
ಹಾ,
ಅಪ್ಪ ತಂಡ ಹಿಡ್ದಿಲ್ರಿ, ನಾವ್ ಎರಡು ತಂಡ ಹಿಡ್ದ.
ನಿಮ್ಮ ತಂಡದನ್ರಿ ಮೇಡಮ್ ಅವ್ರ? ತಂಡದ್ರಿ?
ಹಾ ಮತ್ತೆ
ಏ ನಿಮಗೋ ದೋಸ್ತ, ಏ ನಿನಗೋ ಕ್ಯಾಮ್ರಾಮನ್,
ಹಿಡ್ದದ್ರಿ.
ಏ ನನ್ನ ಮೊದಲು ಹಿಡ್ದದ ಅಣ್ಣ.
ಹಾ,
ನಿನಗೂ ತಂಡದ ಫಸ್ಟ್ ಕ್ಲಾಸ್ ತಂಡದ್ರಿ.
ಎಷ್ಟ್ ಕಷ್ಟ ಬಿದ್ದು ವಿಡಿಯೋ ಮಾಡತ್ತಾರ ಪಾಪ ಇವ್ರು, ನೋಡಿದ್ರಿ ಪಾಪ.
ನೋಡ್ರಿ ನೈಟ್ ಮಾಡತಿ
ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಹಾ, ಚಾನಲ್ ಹೆಸರು ಏನ್ ಗೊತ್ತೇನ್ರಿ?
ಬೆಲ್ ಐಕನ್ನ ಒತ್ತಿ.
Lakshmi Sutagatti.
ಅಯ್ಯೋ ನಿನ್ನ ನಾ ಏನ
ಅಂಡ್ ವೆಂಕಟೇಶ್ ಗೆಲ್ವಾದಿ.
ಹ್ಮ್
ಇಲ್ಲಿ
ಇದನ್ನ ಫಾಲೋ ಮಾಡ್ರಿ. ಹಂಗೆ ಇದನ್ನ ನೋಡಿ ಗಿಶಿನ ಮತ್ತೆ ನನ್ನ ಚಾನಲ್ಗೆ ಬರ್ರಿ. ವೆಂಕಟೇಶ್ ಜಲವದಿ ಕಾಮಿಡಿ ಶೋಕು ಬಂದು ಅಲ್ಲಿ ಸಬ್ಸ್ಕ್ರೈಬ್ ಮಾಡಿರ್ತೀರಿ ನೀವು, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಿ.
ವೆಂಕಟೇಶ್ ಆಳ್ವಾತಿ
ಎಲ್ರಿಗೂ ಇಲ್ಲಿಂದ ದೊಡ್ಡ ನಮಸ್ಕಾರ. ಇದು ಚಾನಲ್ಗೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ, ಸ್ವಲ್ಪ ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಹಾಗೆ ಈ ಮೇಕಿಂಗ್ ವಿಡಿಯೋ ಒಂದು ಮೂರ್ನಾಲ್ಕು ದಿನದಲ್ಲಿ ಅಪ್ಲೋಡ್ ಆಗುತ್ತಾ, ನಿಮ್ ಮುಂದೆ ಬರುತ್ತಾ. ಅಲ್ಲಿವರೆಗೂ ನೆಕ್ಸ್ಟ್ ಇದು ಒಂದು ಪಾಪು, ಇದಕ್ಕೆ ಹೆಸರು ಇಟ್ಟಿಲ್ರಿ, ಇದಕ್ಕಿನ್ನ ಹೆಸರು ಇಟ್ಟಿಲ್ರಿ, ಇಡ್ತಾರೆ ಸದ್ದ.
ಪಾಪು ಐತಿ.
ನೋಡ್ರಿ ಯಾವ ನೋಡ್ರಿ, ಆ ಮಗ ಹೆಂಗ್ ಕೂತ ನೋಡ್ರಿ ಇಲ್ಲಿಗ ಗೇಮ್ ಮಾಡ್ಕೊಂಡ್ ಕೂತ್ ಬಿಡಿದ್ರಿ ಹಳೆ ಒಟ್ಟ.
ಬರ್ರಿ
ನೋಡ್ರಿ ಹೆಂಗ್.
ನೋಡ್ರಿ ಇಲ್ಲಿ ಈ ಪಾಪು ದೊಡ್ಡದಾದ್ಮೇಲ್ರಿ ಅಷ್ಟಕ್ಕೈತ್ರಿ.
ಹಾ ರೀ,
ಏ ಪಾಪು ಬಾ ಪಾಪು ಇಲ್ಲಿ.
ಹೋಗ್ಲಿ ಹೋಗಿಲ್ಲಿ.
ಈಗ ಸಣ್ಣ ಪಾಪು ಇಲ್ಲ ಐತ್ರಿ ಇದ.
ದೊಡ್ಡ ಪಾಪುನ
ಈ ದೊಡ್ಡ ಪಾಪು ಐತ್ರಿ. ಏ ಇಲ್ಲಿ ಪಾಪ ಆತೈತಿ ಇದು.
ಎಲ್ಲೈತ್ ನೋಡು.
ಪಾಪ ಆತೈತಿ ಬಿಡು.
ಏ ಹತ್ತದ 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 ಹತ್ತದ.
ಹೊಡಿತ ನೋಡ್ರಿ.
ಯಾಕೋ ಮಳಿ ಬರಾಕತ್ ನೋಡ್ರಿ, ಸಣ್ಣ ಹನಿ ಅನಿಸ್ತು
ಹೌದ್ರಿ, ಶೂಟಿಂಗ್ ಏನ್ ಮಾಡಮೇನ್ ಬೇಡ, ಬರ್ಬೇಡಪ್ಪ ದೇವ್ರ.
ಏ ಮಾಡೋ
ಮಳಿ ಬರಾಕತ್. ಯಾಕ ಯಾಕ ವಜ್ಜ ಹಂಗ ಕಾಣ್ತದ್ರಿ. ಪಟ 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 ಮುಗಿಸ್ಬಿಡ್ತೀವ್ರಿ. ಆ ಅವ್ರಿಗೇನ್ ಹೇಳಮ್ಮ?
ಅಲ್ಲಿವ್ರಿ
ಮತ್ತ ಹಂಗ ನಡಕ್ ಸಿಗುಮ್ರಿ ಅವಾಗ.
ಹಾ, ಮತ್ತೆ ಮುಂದೆ ಐತ್ರಿ, ಮುಂದೆ ಮತ್ತೊಂದ್ ತೋರಿಸ್ತೀನ್ರಿ, ಹಂಗೆ ಬರ್ರಿ ಅಂತಿದ್ದಿ.
ಬರ್ರಿ ಬರ್ರಿ.
ವಿಡಿಯೋ ಆಗಿಂದ ಒಟ್ಟು ಮರಿಬೇಡ ನೀವು.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ,
ನೋಡಿ ವಿಡಿಯೋ ಮಾಡ್ಲತ್ತೀವಿ. ಶೂಟಿಂಗ್ ರಾತ್ರಿ ಆಗೈತಿ,
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗು.
ಶೂಟಿಂಗ್ ಮಾಡ್ಲತ್ತಾರ ಅನ್ನೋರು.
ಕಾಲ್ ತೆಗಿರಪ್ಪ ಸರ್.
ಹ್ಮ್ ಭಾರಿ ಹಿಡ್ಕೊಂಡಿದ್ದೀನಿ ಬರೋ ಮುಂದೆ ಸೇಮ್ ಹುಡುಗನಾಗ.
ನಂಗೆ ಎಲ್ಲಿ ಮಿಸ್ಟೇಕ್ ಆತದಕ್ಕೂ ಇದು ಹಿಂಗೆಲ್ಲ ಓಪನ್ ಆಗತೈತೆ ಅಕ್ಕ, ಇದು ಲಪಾಟಿ.
ಒಂದು ಗೊಂಬೆ ಒಂದು ಬರ್ತಿತ್ತು.
ಹೌದು, ನೀ ಗೊಂಬೆ ತರ್ಬೇಕಿಲ್ಲ?
ಹೆಂಗ್ ಹೇಳಿದ್ರು ನಾ ತರ್ತಿದ್ದೆ ನನ್ನ ಪಡತಿ.
ಬೈದವ ನೀನ ನೀನ ಕುಂದ್ರ ಮುಖ ಬೈದವು.
ನಾ ಮಕ್ಕೊಂಡ್ ನಾ ದೊಡ್ಡ
ಮತ್ ನೆಕ್ಸ್ಟ್ ಕ್ಯಾರೆಕ್ಟರ್
ಆ ಕೂಸಿ ಆ ಕೂಸ್
ನೀನೇ ಬಿಡ ಸುಮ್. ಇವ್ ಹತ್ ಹಟ್ಕೊಂಡ್ರ ನಾ ಭಾಳ ಅಜ್ಜಿ ಅದಾನ.
ಅಲ್ಲದು ಕೂಸಲ್ಲದು, ಅದು ಕೂಸಲ್ಲದು, ಒಂದ್ ವರ್ಷ ಪಾಪುದ.
ಆ ವರ್ಷದ ಕೂತ್ರ
ಏನ್ ಮಾಡತ್ತೀರಿ ಶಂಕರು?
ಇಲ್ಲೇ ಗುಡುಗು ಮಿಸ್ ತಗೋತೀರ ನೀವೇ?
ಏನಿಲ್ರಿ, ಇದು ಐತ್ರಿ ಶೂಟಿಂಗ್.
ಪಕ್ಕ ಹಾಕ್ತಿರಕ್ಕೆ
ಮಾಡತ್ತೀರಿ?
ಪಾಪು ತಂದಾರ, ಪಾಪು ಪಾಪು ಚೊಕರ್ರಿ ಇಟ್ಟಿದ್ದ ಇಟ್ಟಾಕ ನೋಡ್ರಿ ನಾಳೆ.
ಅದಕ್ಕ ಹಾಕ್ಬಿಡ್ತೀರಿ ನೀವು.
ನಾನು ನಿಮ್ಮ ಅಣ್ಣ.
ಹ್ಞೂ ರೀ, ನಮ್ಮ ಅವ್ವ ನೋಡ್ರಿ, ನಾನು ಹೆಂಗ ಹೆಂಗ್ ಬಿಟ್ಟು ಹೋಗಾಳ.
ಒಂದೆರಡು
ಆ ಲುಂಗಿ ಬಿಟ್ಟು ಹೋಗಾರ್ರಿ, ಆ ಲುಂಗಿ ಅಂಗಿ ಬಿಟ್ಟು ಹೋಗಾರ್ರಿ.
ಎಲ್ಲಿ ಇದು ನಿನ್ ಫೋನ್ ಅದಾರ್ಗ ಲುಂಗಿ, ನಂದೊಂದು ಟಿ ಶರ್ಟ್ ಫ್ರೀ. ಇದ್ರೊಳಗೆ ಒಂದು ಟಿ ಶರ್ಟ್ ಐತ್ರಿ. ಏ ಬೇಡ, ತೋರ್ಸಲ್ಲ.
ಮತ್ ನಾಳೆ ನಾವೇ ದೊಡ್ಡವ್ರಾಗಿರ್ತೀವಿ ನೋಡಕತ್ರಿ.
ನೋಡು ನೋಡು.
ನೋಡಾಕತ್ರಿ.
ನಾಳೆ ಹೆಂಗ್ ಹೆಂಗ್ ಐತ್ರಿ ಇದೆಲ್ಲ ಮಾಡ್ಬೇಕಂದ್ರ ಹರ್ದ ಹನ್ನೆರಡು ಆಗಿರ್ತ
ಮ್ಯಾಲ್ ಬಾರಮ್ಮ,
ಹಾ ರೀ.
ನಮ್ದು.
ಮ್ಯಾಲ್ ಬಾರ.
ಈ ಟೈಮ್ ಎಷ್ಟಾಗ್ಯದ? ಒಂಬತ್ತೈದನ?
ಅರ್ಧ ಹನ್ನೆರಡು.
ಎಂಟು ಆಗೈತಿ, ಎಂಟಲ್ಲಿ ಏಳು ಆಗೈತಿ.
ಕೈಗಿರ್ಲಿ, ಮ್ಯಾಲ್ ಬಾರ.
ಹಾ, ಇನ್ನ ಭಾಳ ಐತ್ರಿ ಶೂಟಿಂಗ್ ನಮ್ದು.
ನೀವು ಮಾಡೋ ಸಾ ಇದು ಹೇಳ್ತೀರಿ.
ಒಂಬತ್ತು ಗಂಟೆ ರೋ.
ಹೆಂಗ್ ಕಾಣತ್ತೀವ?
ಒಂಬತ್ತು ಗಂಟೆ ಆಗಾಕ ಕಮ್ಮಿ ಐತಿ.
ಹಗ್ಗ ನೋಡ್ರಿ ಇಲ್ಲಿ ಕುಂತಾರ. ಶೂಟಿಂಗ್ ಪ್ಲೇಸ್ ಚೇಂಜ್ ಮಾಡ್ತಾರ, ಆ ಕಡೆ ಸರಿಯಾಗಿ ಬರ್ಲ.
ವಿಚಾರ ಮಾಡಿ ಅಲ್ಲ, ಇವಳು ವಿಚಾರ ಮಾಡಿ ಆಮೇಲೆ ಒಳಗ್.
ಯಪ್ಪ ನೋಡ್ಬಾರ್ದ್ರಿ ಯಪ್ಪ, ಯಾಕಂದ್ರ ಗುಡ ಕೂಸ್ ಬಿಟ್ಟು ಹೋಗ್ಯಾರ. ನಾಳೆ ಇಟ್ಟು ದೊಡ್ಡ ಆಗಿರ್ತಾ.
ಇಲ್ಲಿಂದ ಅಪ್ಪಿ ಚಲೋ ಆಗತ್ಯಾ?
ನಾ ತಗೋ, ನಾ ಹೋಗ್ತೀನಿ.
ಅದು ರೋಡ್ ಬಂದಂಗ ಬರತೈತಿ, ಈ ಕಡೆ ಬಾರೋ.
ಹ್ಮ್ ಅಣ್ಣ ಶೂಟಿಂಗ್ ಮಾಡ್ತಾರ.
ಹಾ ರೋಡ್
ಆಕ್ಷನ್.
ನಾನು ಆಗ ಬಂದಿಲ್ಲ ಬರೋ.
ನಗು ಹಿಂಗಂದ್ರೆ ನಗು ನಡಿತೈತಿ.
ಹ್ಮ್ ಸೀರಿಯಸ್ ಒಂದಕ್ಕೆ ಇಲ್ಲ ಒಂದ್ ಅಕ್ಕಿ
ಇಲ್ಲ, ನಂಗೆ ಇಲ್ಲಿ ನಗ ಚಲೋ
ಇನ್ನೊಂದ್ಸಲ ಹೊಂಟಾರ ಶೂಟಿಂಗ್. ಕಚ್ ಒಂದ್ ಕ್ಲಿಪ್.
ಸೇಮ್ ರಸ್ತೆ ಒಳಗ್ ನಡ್ಕೊಂಡ್ ಬಂದಂಗ ಆತೈತಿ.
ವೈರ್ ಬಾರಿ ಒಂದೈತೆಕ, ವೈರ್ ಬಾರಿ ಇದು ಹೊಂಟ.
ಲೈಟಿಂಗ್ ಕಲರ್ ಆಗತ್ತಿಲ್ಲ.
ಹ್ಮ್ ಸುಮ್ ನಾವು ಲೈಟ್ ತಗೋಬೇಕ. ಅವನ್
ಉಲಾಯಿ ಉಲಾಯಿ ಉಲಾಯಿ.
ಪಾಪನ ಹೆಸರು ಅಂದಾರಿ?
ಸೌಂದರ್ಯವತಿ.
ಏ
ಅಲ್ಲ, ಸೌಂದರ್ಯ ವರ.
ಹೆನ್ರಿ
ನಂಗೂ ಗೊತ್ತಿಲ್ರಿ.
ಈ
ಹೆಂಗ್ರಿ ಕೂಸ್ತೀರ?
ಅಕ್ಕಿ ಸ್ವಲ್ಪ ಅಳ್ಕೊಂತ ಇಟ್ಟು ಹೋಗುವಂಥದ್ದು ಏನಾರ ಡೈಲಾಗ್ ಹಾಕ್ತಿರ ಹಾರ್ಟ್ ಟಚಿಂಗ್.
ಮತ್ ಗುಡ ಬಿಟ್ಟು ಹೊಂಟಿರಿ.
ಇನ್ನ ಏನಾಗಿಲ್ಲ, ಮಕ ಮಕನ ತೋರಿಸಿಲ್ಲ ನಾನು.
ಹೌದಾ?
ಗೊತ್ತಾಗಲ್ಲ, ಏನಪ್ಪ ಗೊತ್ತಾಗತ್ತ.
ಡ್ಯಾನ್ಸ್ ಮಾಡ್ಬೇಕ್ರಿ. ಹಿಂಗೆ ಹೆಂಗ್ ಮಾಡ್ಬೇಕಂದ್ರಿ ಡ್ಯಾನ್ಸ್ ರೀ?
ಹಾ ಹೇಳ್ರಿ.
ಹಾ, ಹಿಂಗ್ರಿ. ಚಂದನಿ ತನ್ನ ತನ.
ಕೂಸ್ ಬೀಳಂಗಿತ್ರಿ,
ಏ, ನನ್ ಕೂಸ್
ಬಿದ್ದಿರ್ರಿ.
ನನ್ನ ಮಗ ಬರ್ತಾನೆ ನೋಡ್ರಿ ಹಿಂಗೆ.
ಏ ಚಾಂದನಿ ಲತ್ತಿ ಚಾಂದನಿ.
ರೆಡಿ? ಏ ಚಾಂದನಿ, ಹೆಂಗಲ್ಲ ಚಾಂದನಿ, ಅರೆ ಚಾಂದನಿ.
ಅದ ಚಲೋ ಬಂದಿ ಯಾಕ ಅತ್ತಗಿತ್ತ ಮಂದಿ ನೋಡ್ಕೊಂಡ್ ಬಂದಿ ನೀನು.
ಇದು ಮಾಡಕ್ಕೆ ಬರಲ್ರಿ.
ಅಂದ್ರೆ ಇಲ್ಲಿ ಮ್ಯಾಲ ಒಂದ್ ಐತ್ಲಾಕ ಈ ಸ್ಯಾರಿ.
ಹಾ ಇಲ್ಲ, ಅದು ಚಲೋ ಮಸ್ತ್ ಐತ್, ಒಂದೇ ಟೇಕಲ್ಲ ಅದು ಮಸ್ತ್ ಒಂದೇ.
ಹೇಳಕತ್ತೀರಿ ಮೇಡಮ್ರ ನೀವು. ಇದು ಕೂಸ್ ಯಾವ್ದು ಹೇಳ್ರಿ ನಮ್ಗೆ.
ಅದೆಲ್ಲ ಹೇಳಿದ್ರೆ ಹೆಂಗ್ ಪಾಪ ಕೇಳಿದ್ರೆ?
ಏನ್ರಿ ನೀವು?
ಏ ಶಂಕ್ರು ಬಿದ್ದಿ ಮಾರ.
ಬಿದ್ದಿಗಪ್ಪ ಮಹೇಶ್.
ನೋಡ, ಮಗು ತಗೊಳಕ್ ಬರಲ್ಲ ಎಂತ ಅದ ನೋಡ್ ಮಿಂಚ್ ನೋಡ್ತೈತಿ.
ಅಳಬೇಡ ಅಳಬೇಡ.
ಪಾಪುನ ಹೇಳಲ್ಲ ಇದ್ರಿ, ನೀವೇ ಹೇಳತ್ತೀರಿ.
ಎಲ್ರಿ ನಿಮ್ ಗಂಡ? ಎಲ್ರಿ?
ಏನ್ರಿ?
ಎಲ್ ಹೋಗ್ಯಾರ್ರಿ ಅವ್ರು?
ಕಳ್ದಾರ್ರಿ ಅವ್ರು, ಬಿಡಬೇಡ ಮಹೇಶ.
ಏನಂದ್ರಿ?
ಮಂದ್ಯಾರ್ರಿ.
ಸ್ಟಡೆ
ಮಸ್ತ್ ಕಾಣತೈತಿ ಇಲ್ಲಿ.
Wow, camera super, white white ಆಗಿ ನೋಡಕ.
ನಿಜವಾಗ್ಲು
ಹಾ ಸುಳ್ಳಲ್ಲ.
ನೋಡ್ರಿ, ನಾವ್ ಹೆಂಗ್ ಮಾಡಕ್
ಸಾಡಿಯನು ಲಾಡಿ ಲಾಲಿ ಲಾಲ್ ದಿಸುತ್ತೆ ಬಿಬರಿ. ಏ ಹಾ ಚಲ ನೋಡ್ರಿ,
ವಿಡಿಯೋ ಮಾಡತ್ತೀನಿ.
ಅವಳ ಅವಳು ಅವಳ ಅವಳ ಅವಳ
ಹಿಂಗೆ.
ದೆವ್ವ ಐತ್ರಿ ಅದು.
ಇಲ್ಲ, ಅವಳ ಅವಳ ಇಲ್ಲ, ಪಕ್ಕ ಆಯ್ತು, ನನಗೆ ಗೊತ್ತು, ನನ್ನ ಕಣ್ಣಿಗೆಲ್ಲ
ಇಲ್ಲ ಇಲ್ಲ, ದೆವ್ವ ಐತ್ರಿ.
ಹೆಂಗ್ ಕಾಣತ್ತೆ ತಕೊ ಬ್ಲರ್ ಬ್ಲರ್ ಆಗಿ.
ಭಾಳ ಹೆದರಿಕೆ ಬರಂಗ್ ಕಾಣತಿ. ಅದೇ ಹೋಗಿ ಹೋಗಿ ಅಂತಾರ, ಹೋಗಿ ಹಿಡ್ಯಾರು ಅಲ್ಲ, ಆ ದೇವರ ದೇವಸ್ಥಾನ
ಉಪ್ಪು ವಿಡಿಯೋ ನೋಡ್ರಿ.
ನೋಡಿದ್ರ ದೆವ್ವ ಆತದ ಅಣ್ಣ.
ನಾವು ಮೊದ್ಲು ದೇವರ.
ಅಬೆ ಅಬೆ
ಹ್ಮ್ ಅಲ್ಲಿ ಇರ್ತಿ,
ಇದು ಬೇಸಾಕಿ.
ತೋಳಕ ನಾನು
ಅಲ್ಲಿ ಇರ್ತಿ, ಇಟ್ಟು ಕಿಶಿಂದ ಇಟ್ಟು ಹೋಗ್ತಿ, ಅಳತಿ. ಅದು ಅದು ಒರಿಜಿನಲ್ ಆಗಿತ್ತಲ್ಲ.
ಇದು
ಅದನ್ನ ಅದನ್ನೇ ತಂದು ಹಾಕ್ಬೇಕು, ಅದನ್ನೇ ತಂದು ಹಾಕ್ಬೇಕು. ಮಂದೆಲ್ಲ ಕೂಡ್ತಾರ.
Sir sir Ayyappa.
Action. Cut. ಏ ಸುಮ್ರು ಪಟ್ಟನ.
ಸರ್ ಸರ್ ನಮ್ಗೆ ರೆಡಿ ಆಗಕ್ಕೆ ಹೇಳ್ತೀರಿ ನೀವೇನ್ರಿ ಸರ್?
ಶಂಕ್ರ
ಎದು ಸರ್ ಸರ್ ಇನ್ನೂ ಸೀನ್ ಅದ ರೀ, ನಮ್ಗೆ ನಿದ್ದೆ ಬರತ್ತದ್ರಿ ಸರ್.
ಎದ್ದೇಳ ಶಂಕ್ರ.
ಹನ್ನೆರಡು ಗಂಟೆ ರೀ
ರಾತ್ರಿ ಹನ್ನೊಂದು ಗಂಟೆ ಆತಿದ್ದಿಲ್ರಿ ಇಲ್ಲಿ.
ಸರ್. ಹೇಳ್ರಿ
ಎದ್ಬೇಸೋ ಶಂಕ್ರ.
ಹಾ, ಜಲ್ದಿ ನಿಂಬೆಕಾಯಿ ತಂಬರ.
ನಿಂಬಿಕ
ಏ ಹೇಳು ಅಣ್ಣ.
ಸರ್, ಲಘು ಹೇಳ್ರಿ ಸರ್. ಇನ್ನೊಂದು ಸ್ವಲ್ಪ ಸರ್
ಏನ್ ಮಾಡ?
ಏ ಏನಾಯ್ತು? ಏನು ಮಾಡ್ತೀರಿ ಎಲ್ರು? ಹಾಂ, ಏ ಹೌದಲ್ಲ, ಮಕ್ಕೊಂಬಿಟ್ಟು ನಿದ್ದೆ ಹತ್ತಿಬಿಟ್ಟು ನೋಡಿ ನನಗೆ.
ಸೀನ್ ಅದ ರೀ, ರೆಡಿ ಆಗತ್ತೈತೆ ನಮ್ಗೆ.
ಅದ ರೀ, ದೇವಸ್ಥಾನ ನೋಡಿ
ದೇವಸ್ಥಾನಕ್ಕಿಲ್ಲ
ನಮಗೂ
ದೇವಸ್ಥಾನ ನೋಡ್ಯಾರ, ಎಲ್ಲಿದ್ದು ಬಂದ್ಬಿಟ್ಟೈತಿ.
ಇದು ಪಟ್ಟನ ಮುಗಿಸ್ಬಿಡಮ್ರಿ.
ಹಾಂ
ಹಾಂ, ಮುಗಿಸಿ ಊಟ ಗೀಟ ಮಾಡ್ಕೊಂಡು ರೆಸ್ಟ್ ಮಾಡೋಣ.
ಏ ರಾತ್ರಿ ಒಂಬತ್ತಾಗೈತೆ ಅಣ್ಣ.
ಸರ್, ಹನ್ನೆರಡು ಗಂಟೆ ಒಂಬತ್ತಲ್ಲೋ, ಟೈಮ್
ಏಟು?
ಒಂಬತ್ತು.
ನೋಡಿದಿಲ್ಲ, ಹನ್ನೆರಡು ಆಗೈತಿ.
ಹನ್ನೆರಡು ಆಗೈತಿ.
ಅಯ್ಯಪ್ಪ, ಹನ್ನೆರಡು ಆಯ್ತಾ?
ಊಟ ರೀ.
ಮಾಡಿ ಮಾಡಿ ಪಟ್ಟಣ ಬರ್ರಿ.
ಎಲ್ಲಿ ಅಂಗಡಿ ಬಂದದವ್ರಿ?
ಹಾಂ, ಅಂಗಡಿ ಬಂದಿದ್ದು ನೀರು ಕುಡ್ದು ಮುಕ್ಕೊಂಡ್ ಬರ್ರಿ ಬರ್ರಿ ಬಾ.
ಅಂಗಡಿ ಬಂದ.
ಇಂಗ್ಲೀಷ್ ಮನಸ್ಸಾಕತ್ತಿರಲ್ಲ ಡೈರೆಕ್ಟರ್.
ಸರ್
ಆಕ್ಷನ್.
ಸರ್ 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 ಬರ್ರಿ ಸರ್, ಬರ್ರಿ ನೀವಿಲ್ಲಿ ನೀವೆಲ್ಲ ನಮ್ಮ ಪ್ರೇಕ್ಷಕರಿಗೆ ಇದು ಹೇಳ್ರಿ. ಸರ ಮುಗೀತೇಳ್ರಿ. ಏ ಹೇಳ ಹೇಳ ಮ್ಯಾಲಿಂದ ಶಂಕರ ಹೇಳು.
ಏ ಚಡ್ಡಿ ಸಿದಾಕೊಡು. ಈ ವಿಡಿಯೋ ಬಿಡ್ತೀವಿ ರೀ ಯೂಟ್ಯೂಬ್ದಾಗ. ಅದಾದ ನಂತರ ಮೇಕಿಂಗ್ ವಿಡಿಯೋ ನೋಡ್ರಿ, ಎಲ್ಲ ಥರ ಬರುತ್ತೆ.
ಇದ ಮೇಕಿಂಗ್ ವಿಡಿಯೋ ಅದ ರೀ, ಒರಿಜಿನಲ್ ವಿಡಿಯೋ ಆಮೇಲೆ ಬಿಡ್ತೀವಿ.
ಹಾಂ
ಫಸ್ಟ್ ಏನು ಬಿಡ್ತೀವಿ ನೋಡ್ರಿ.
ಹಾಂ ರೀ, ನಾನಂತ್ರ ಫುಲ್ ನಿದ್ದೆ ಬಂದದ್ರಿ.
ಇದ್ರಾಗ ಒಂದು ಸ್ವಲ್ಪ ಅರ್ಧಂಬರ್ಧ ನಿಮ್ಗಿಂತ ಹತ್ತು ಪಟ್ಟು ನಮಗೆ ನಿದ್ದೆ ಬಂದದ್ರಿ ಸರ್. ಮತ್ತೇನು ಹೊಡೆದಿರೇನ್ರಿ? ತೀರ್ಥ ಗಿರ್ಥ ತಗೊಂಡ್ರೇನ್ರಿ?
ಇಲ್ಲ, ಹಂಗೇನಿಲ್ಲ ರೀ, ಅದು ಕಣ್ಣಾನೇ ಕಾಣಲಾಗೈತ್ರಿ ಅಣ್ಣ.
ಹೌದ್ರಿ, ನಮಗದ
ಮೇಡಮ್ ಅವ್ರು, ನಿಮ್ದು ಊಟ ಆಯ್ತಿಲ್ಲ ರೀ?
ಎಲ್ಲಿ ಊಟ ಕೊಡ್ತೀರಿ ನೀವು?
ಕಟೋ ಕಟೊಂಬರ್ಬೇಕಲ್ರಿ ಮನೇನೆ ಬತ್ತಿ.
ಅಲ್ಲ.
ನೀವು
ಹಾಂ, ನೀವು ಕಟೊಂಬರ್ಬೇಕಿಲ್ರಿ.
ಸರ್ ಏನು ಹೇಳತ್ತೀರಿ ನೀವು? ಶೂಟಿಂಗ್ ಸೆಟ್ನಾಗ ಮತ್ತೆ ಎಲ್ಲ ಇರ್ತೈತಿ ಅಂತಂದ್ರೆ
ಎಲ್ಲ ಇರ್ತದ್ರಿ ಇಲ್ಲಿ. ನಾ ಊಟ ಮಾಡಿ ಮುಕ್ಕೊಂಡ್ಬಿಟ್ಟಿನ್ರಿ ನಾ ಗಪ್ಪ, ಎಲ್ಲ ಖಾಲಿ ಆಗೈತಲ್ಲ.
ಹ್ಮ್.
ಹಾಂ
ಚಲೋ ಆತ್ ತಗೋರಿ ಸರ್, ಹೇಳ್ಬಿಡ್ರಿ ಅವ್ರಿಗೆ, ಬಾಯ್ ಹೇಳಿ ಅವರು ಮಕ್ಕೋತಾರ, ನೀವು
ಆಯಿತು, ನೀವು ಊಟ ಮಾಡ್ರಿ, ನೀವು ಮುಕ್ಕೋರಿ.
ಮಕ್ಕೋರಿ.
ಮತ್ತು ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ಮತ್ರಿ ನೆಕ್ಸ್ಟ್
ನಮಸ್ಕಾರ, ಧನ್ಯವಾದಗಳು.
ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗುಮ್ರಿ. ಬಾಯ್ ಬಾಯ್.
ಬಾಯ್ ಬಾಯ್.
ಜೈ ಕರ್.